ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ತಡೆಯಾಜ್ಞೆ ಮೀರಿ ಅತಿಕ್ರಮ ಪ್ರವೇಶ, ಕಟ್ಟಡ ನಿರ್ಮಾಣ ವಿರೋಧಿಸಿ ನೊಂದ ಕುಟುಂಬಸ್ಥರಿಂದ ವಿವಾದಿತ ಸ್ಥಳದಲ್ಲೇ ಧರಣಿ ಪ್ರತಿಭಟನೆ, ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿಗಳಲ್ಲಿ ಒತ್ತಾಯ. ಕೋರ್ಟ್ ತಡೆಯಾಜ್ಞೆ ಇದ್ದರೂ ಮಧ್ಯರಾತ್ರಿಯಲ್ಲಿ ವಿವಾದಿತ ಜಮೀನಿನಲ್ಲಿ ಇದ್ದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರುವ ಫ್ಲೆಕ್ಸ್ ಬೋರ್ಡ್ಗಳನ್ನು ಪೊಲೀಸರ ಎದುರಲ್ಲಿಯೇ ಕಿತ್ತು ಹಾಕಿ ಅವಮಾನಿಸಿ, ಅಡ್ಡ ಬಂದ ಯು ಮಹಿಳೆಯರು, ವೃದ್ಧರ ಮೇಲೆ ದೌರ್ಜನ್ಯ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಕಿತ್ತು ಹಾಕಿ ಅಕ್ರಮ ಪ್ರವೇಶ ಮಾಡಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿರುವುದು ಖಂಡನೀಯ. ತಮಗೆ ನ್ಯಾಯ ಬೇಕೆಂದು ಒತ್ತಾಯಿಸಿ ನೊಂದ ಕುಟುಂಬಗಳ ಸದಸ್ಯರು ಕೋಲಾರ ನಗರದ ಟೇಕಲ್ ಮುಖ್ಯ ರಸ್ತೆ ವಿವಾದಿತ ಸ್ಥಳದಲ್ಲಿ ಧರಣಿ ಪ್ರತಿಭಟನೆ ನಡೆಸಿದ ಘಟನೆ ಮಂಗಳವಾರ ನಡೆದಿದೆ. ಕೋಲಾರ ತಾಲೂಕು ಕಸಬಾ ಹೋಬಳಿ ಪೇಟೆ ಚಾಮನಹಳ್ಳಿ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೆಂಟು ಬಾರ್ ಎರಡು, ಸರ್ವೆ ನಂಬರ್ ಇಪ್ಪತ್ತೆಂಟು ಬಾರ್ ಒಂದು ಎ ಒನ್ ಈ ಜಮೀನಿಗೆ ಸಂಬಂಧಿಸಿದಂತೆ ಕೋಲಾರ ಸಹಾಯಕ ಕಮಿಷನರ್ ಉಪವಿಭಾಗ ಎ ಸಿ ಕೋರ್ಟ್ನಿಂದ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಚಾರಣೆ ಇರುವುದರಿಂದ ಅದುವರೆಗೂ ಈ ಸ್ಥಳದಲ್ಲಿ ಎರಡೂ ಕಡೆಯವರು ಯಾವುದೇ ಪ್ರವೇಶ ಮಾಡದಂತೆ ತಡೆಯಾಜ್ಞೆಯನ್ನು ನೀಡಲಾಗಿದೆ. ಈ ಬಗ್ಗೆ ವಿವಾದಿತ ಸ್ಥಳದಲ್ಲಿ ಬೋರ್ಡನ್ನು ಕೂಡ ನೇತು ಹಾಕಲಾಗಿದೆ. ಹೀಗಿದ್ದರೂ ದೌರ್ಜನ್ಯದಿಂದ ಕಾಳಹಸ್ತಿಪುರದ ಪ್ರವೀಣ್ ಗೌಡ ಎಂಬುವರು ಸಂಬಂಧವಿಲ್ಲದ ಜನರನ್ನು ಗುಂಪು ಕಟ್ಟಿಕೊಂಡು ಪೊಲೀಸರನ್ನು ಎತ್ತಿಕಟ್ಟಿ ತಮ್ಮ ಮೇಲೆ ಬಲಪ್ರಯೋಗ ಮಾಡಿ ಅತಿಕ್ರಮಣ ಪ್ರವೇಶ ಮಾಡಿದ್ದಾರೆ ಎಂದು ಪ್ರತಿಭಟನಾಕಾರರಾದ ರಾಮಕೃಷ್ಣಪ್ಪ ಬಿನ್ ರಾಮದಾಸಪ್ಪ ಮಕ್ಕಳಾದ ಎಚ್ ಆರ್ ವೆಂಕಟೇಶಪ್ಪ, ನಾರಾಯಣಪ್ಪ, ಶ್ರೀನಿವಾಸಪ್ಪ ಮತ್ತು ಮಕ್ಕಳು ಸೊಸೆಯರು ಆರೋಪಿಸಿದ್ದಾರೆ. ಈ ಬಗ್ಗೆ ಕೋಲಾರ ಜಿಲ್ಲಾ ಆಡಳಿತ ಮಧ್ಯಪ್ರವೇಶಿಸಿ ಅನ್ಯಾಯಕ್ಕೊಳಗಾದ ತಮಗೆ ನ್ಯಾಯ ಒದಗಿಸಬೇಕೆಂದು ಹಾಗೂ ತಮ್ಮ ಕುಟುಂಬಗಳಿಗೆ ರಕ್ಷಣೆ ನೀಡಬೇಕೆಂದು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿದ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ನಮಗೆ ನ್ಯಾಯ ಸಿಗದಿದ್ದ ಪಕ್ಷದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಅವರು ಎಚ್ಚರಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಎಚ್ ಆರ್ ವೆಂಕಟೇಶಪ್ಪ, ನಾರಾಯಣಪ್ಪ, ಶ್ರೀನಿವಾಸಪ್ಪ, ಕೃಷ್ಣಮೂರ್ತಿ, ಚಂದ್ರಶೇಖರ್, ಯಲ್ಲಪ್ಪ, ನಾಗರಾಜ, ಪದ್ಮಮ್ಮ, ರೂಪ, ಕವಿತಮ್ಮ, ಯಶೋದಮ್ಮ, ಪದ್ಮಮ್ಮ, ವಿಜಯಕುಮಾರಿ, ನಾರಾಯಣಪ್ಪ, ಮಂಜುನಾಥ್, ರಮೇಶ್, ನವೀನ್ ಕುಮಾರ್ ಮುಂತಾದವರು ಹಾಜರಿದ್ದರು. Kittandur Venkataram, Punch news, Kolar.
ಇದು ನಮ್ಮ ತಾತನ ಆಸ್ತಿ. ಇದು ನಮ್ಮ ತಾತ ಹೆಸರು ಬಂದು ರಾಮಕೃಷ್ಣಪ್ಪ. ರಾಮಕೃಷ್ಣಪ್ಪ ಅವರ ಒಂದು ಭಾಗ ಅಂದರೆ ಏಳು ಜನ ಭಾಗ ಇದು. ಏಳು ಜನದಲ್ಲಿ ಒಬ್ಬ ಭಾಗಸ್ಥ ನಮ್ಮ ರಾಮಕೃಷ್ಣಪ್ಪ, ಮತ್ತು ಇನ್ನೊಬ್ಬ ಭಾಗಸ್ಥ ಬಂದು ನಾ ರಾಮದಾಸಪ್ಪ ಮತ್ತು ನಾರಾಯಣಪ್ಪ. ನಾರಾಯಣಪ್ಪ ಅವರ ತಂದೆ ರಾಮದಾಸಪ್ಪ, ನಮ್ಮ ತಾತನವರ ತಂದೆ ರಾಮದಾಸಪ್ಪ. ಸೊ ಏನಾಗಿದೆ ಅಂದರೆ, ಪಕ್ಕದಲ್ಲಿರೋ ಜಮೀನವರು ನಾರಾಯಣಪ್ಪ ರಾಮದಾಸಪ್ಪ ಅವ್ರ ಹತ್ರ ಜಮೀನು ಕೊಂಡುಕೊಂಡು ಅಕ್ರಮವಾಗಿ ಪಕ್ಕದಲ್ಲಿರೋ ಜಮೀನು ನಮ್ಮ ತಾತನವರ ಜಮೀನು ನಮ್ಮ ತಾತನವರ ಜಮೀನನ್ನ ಅಕ್ರಮವಾಗಿ ಅಕ್ವೈರಿ ಮಾಡ್ಕೊಂಡಿದ್ದಾರೆ. ಅಕ್ವೈರಿ ಮಾಡಿಕೊಂಡು ಈಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ನಂದಿನಿ ನಾರಾಯಣ ಸ್ವಾಮಿ ಅವರು ಮತ್ತು ಪ್ರವೀಣ್ ಗೌಡ ಅವರು. ಸೊ ನಮಗೆ ಅನ್ಯಾಯ ಆಗಿದೆ, ಅದಕ್ಕೆ ಅದಕ್ಕೆ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಮತ್ತು ಹಾಗೆ ನಿನ್ನೆ ನಮ್ಮ ದೇವರಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ನಾವು ಹೋರಾಟ ಮಾಡ್ತಾಯಿದ್ರೆ ನಿನ್ನೆ ಬಂದು ದೌರ್ಜನ್ಯದಿಂದ ಸುಮಾರು ಜನಗಳು ಬಂದು, ಸಂಬಂಧ ಇಲ್ಲದಿರೋ ಜನಗಳು ಬಂದು ನಮ್ಮನ್ನು ತಡೆದು, ಅದ್ರ ಜೊತೆಗೆ ಪೊಲೀಸರು ಇದ್ದರು ಪೊಲೀಸರು ಇದ್ದರು ಆ ನಾವು ಇಟ್ಕೊಂಡಿರೋ ತಾಮ ಇಟ್ಕೊ ಇಟ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಫೋಟೋವನ್ನು ಕಿತ್ತು ಬಿಸಾಕಿದ್ದಾರೆ.
ಕಿತ್ತು ನಮ್ಮನ್ನ ಲೇಡೀಸ್ನ ಓ ಬಾರೆ ಅಂದ
ಹೋಗೆ ಬಾರೆ ಅಂತ ಹೇಳ್ಕೊಂಡು ಇಲ್ಲಿ ಪೊಸಿಷನ್ ಅಲ್ಲಿ ಇಲ್ದಿದ್ದವ್ರು ಮಾತಾಡ್ತೀರಾ, ಪೊಸಿಷನ್ ಇಲ್ದಿದ್ದವ್ರು ಬಂದು ನಮ್ಮನ್ನ ಮಾತಾಡಿ, ಸಂಬಂಧ ಇಲ್ದಿದ್ದವರೆಲ್ಲ ಬಂದು ನಮ್ಮ ಮಾತಾಡಿ ಕೆಟ್ಟದಾಗ ಮಾತಾಡಿದ್ದಲ್ದಿರ ಹೋಗೆ ಬಾರೆ ಅನ್ನೋ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡಿ ದೇವ್ರು ದೇವ್ರು ಅನ್ನೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಪೊಲೀಸವ್ರ ಮುಂದೆನೆ ಕಿತ್ತು ಬಿಸಾಕಿ ಆ ಕಡೆ ಎಸೆದವ್ರೆ ಸರ್ ಅವರು.
ಹಾಂ ಬಂದು ನಮ್ಮನ್ನ ಕೆಟ್ಟ ಕೆಟ್ಟ ಮಾತನ್ನ ಮಾತಾಡಿ ಸಂಬಂಧ ಬಂದು ಅವಾಚ್ಯ
ನಾವು ದಲಿತರು ಅಂತ ಬಂದವ್ರೆ, ಅವರೇ ದೇವ್ರು ಅಂತ ಪೂಜೆ ಮಾಡೋರ್ನೆ ಅವರೇ ಕಿತ್ತು ಬಿಸಾಕವ್ರೆ ಸರ್. ನಮ್ಮನ್ನ ಕೆಟ್ಟ ಕೆಟ್ಟದಾಗ ನಾವು ಮಕ್ಕಳನ್ನ ಮರಿನ ಬಿಟ್ಟು ಬಂದು ರಾತ್ರಿ ಊಟ ತಿಂದಿರಾ ಇಲ್ಲೇ ಸಾಯ್ತಾ ಇದ್ರು ಎಲ್ಲ ರೌಡಿಗಳನ್ನೆಲ್ಲ ಕರ್ಕೊಂಬಂದು ಸಂಬಂಧ ಇಲ್ದಿದ್ದವ್ರನ್ನ ಬೇರೆ ಬೇ ಮಾತಾಡವ್ರೆ ಸರ್ ಅವರು.
ಬೇರೆಯವರು ಸಂಬಂಧ ಬಂದು ನಮ್ಮನ್ನ ಆ ಥರ ಮಾತಾಡ್ತಾರೆ, ಅವಾಚ್ಯ ಮಾತನ್ನ ಮಾತಾಡಿ ನಮ್ಮನ್ನ ಅಂತ
ಮತ್ತು ಇನ್ನೊಂದು ಸರ್, ಇದು ಕೋರ್ಟಲ್ಲಿ ನಾವು ಕೇಸ್ ಹಾಕಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ.
ಸ್ಟೇ ಬಂದೈತೆ.
ಸೊ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಸಹಾಯಕ ಕಮಿಷನರಿಂದ ನಮಗೆ ಆದೇಶ ಇದೆ, ತಡೆ ಆಜ್ಞೆ ಇದೆ.
ಸ್ಟೇ ಬಂದರೂ ನಾವು ವ್ಯಾಲ್ಯೂ ಕೊಟ್ಟಿಲ್ಲ.
ಮುಟೇಷನ್ ಮೇಲೆ ಅವರು ತಡೆ ಆಜ್ಞೆ ಕೊಟ್ಟಿದ್ದಾರೆ. ಸರ್ವೆ ನಂಬರು ಇಪ್ಪತ್ತೆಂಟು ಸಬ್ಬು ಒನ್ ಎಗೆ ಇಲ್ಲೇ ಇದೆ, ನಮ್ಮ ಹತ್ರ ದಾಖಲೆ ಇದೆ. ನಿನ್ನೆ ತಂದಿರೋದು, ಇದಕ್ಕೂ ಮೆತ್ತಿಸಿದ್ದೀವಿ, ಅಂಟಿಸಿದ್ದೀವಿ ಇದಕ್ಕೆ ಇದೆಲ್ಲನೂ. ಮತ್ತು ಇನ್ನೊಂದು ಕೋರ್ಟಲ್ಲಿ ನಾವು ಕೇಸ್ ಹಾಕ್ಕೊಂಡಿದ್ದೀವಿ, ಸಿವಿಲ್ ಕೋರ್ಟ್ ಆಗಿದೆ, ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದೀವಿ. ಆಲ್ರೆಡಿ ಎರಡು ಸರಿ ನಾವು ನೋಟಿಸ್ ಕಳಿಸಿದ್ದೀವಿ, ಅವರು ತೊಗೊಂಡಿಲ್ಲ, ನೋಟಿಸ್ ತೊಗೊಂಡಿಲ್ಲ. ಹೋಗಿದ್ದೆ, ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀವಿ, ಒಂದು ಡೈರೆಕ್ಟಾಗಿ ಅವರು ಕೋರ್ಟಿಂದಲೇ ಕೊಟ್ಟಿದ್ದಾರೆ, ತೊಗೊಂಡಿಲ್ಲ ಅವರು. ಮತ್ತೆ ಈಗ ಏನು ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಆಲ್ರೆಡಿ ಇದು ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆನೇ ಹೇಳಿದ್ದೀವಿ, ಇದು ನಮ್ಮ ಜಮೀನು, ದಯವಿಟ್ಟು ನಿಮ್ದೇನು ಬರುತ್ತಾ, ನಿಮ್ದು ಎಲ್ಲಿ ನಿಮ್ಮ ಜ ಸರ್ವೆ ಎಲ್ಲಿ ತೊಗೊಂಡಿರೋ ಜಮೀನು ಅಲ್ಲಿ ನೀವು ಸರ್ವೆ ಮಾಡಿಸಿ, ನೀವು ಅಲ್ಲಿರಿ,
ಸರ್ವೆ ನಮ್ಮ ಜಾಗಕ್ಕೆ
ನಮ್ಮ ಜಾಗಕ್ಕೆ ಬರಬೇಡಿ ನೀವು. ಇಲ್ಲ ಇಬ್ಬರು ಸರ್ವೆ ಮಾಡಿಸೋಣ, ನಿಮ್ದು ಎಲ್ಲಿ ಬರುತ್ತೋ ಅಲ್ಲೋಗಿ, ನಮ್ಮ ನಮ್ಮದು ಇರುತ್ತೋ ನಮ್ಮದು ಬಿಟ್ಬಿಡಿ ದಯವಿಟ್ಟು.
ನಮ್ಮ ಬಿಟ್ಕೊಟ್ರು.
ಯಾಕೆಂದರೆ ನಮ್ಮ ನಾವೇನಾದರೂ ನಿಮ್ಗೆ ಮಾರಿದ್ದೀರಾ? ಮಾರಿಲ್ಲ. ಮಾರಿದರೆ ಏನಾದರೂ ದಾಖಲೆ ಇದ್ದಿದ್ದರೆ ದಯವಿಟ್ಟು ತೊಗೊಂಬನ್ನಿ. ಸೊ ಈ ಥರ ಅಕ್ರಮವಾಗಿ ಬಂದು ಬಡವರ ಮೇಲೆ ದೌರ್ಜನ್ಯ ಮಾಡೋದು ಸರಿ ಇಲ್ಲ, ದಯವಿಟ್ಟು.
ನಾವು ಬಿಟ್ಟು ಹೋಗ್ತೀವಿ.
ಸೊ ನಮಗೆ ನ್ಯಾಯಕ್ಕಾಗಿ ನಮಗೆ ನ್ಯಾಯ ಕೊಡಿಸ್ಬೇಕು.
ನಾವು ಕೇಳ್ತಾ ಇದ್ದೀವಿ ಸರ್.
ಇದನ್ನು ಕೋರ್ಟಲ್ಲಿ ಇದ್ದೀವಿ, ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ನಡೀತಾ ಇದೆ.
ನ್ಯಾಯ ಕೇಳ್ತಾ ಇದೀರಿ ಸರ್. ನಾ
ನಿನ್ನೆ ಸಾಯಂಕಾಲ ರಾತ್ರಿ ಬಂದು D Y D Y S P ಸಾಹೇಬರು ಬಂದರು, ಅವರು ಹೇಳಿದ್ರು, ಅವ್ರ ಸಮ್ಮುಖದಲ್ಲೇ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋನ ತೆರವುಗೊಳಿಸಿದ್ದಾರೆ.
ಅವರು ನಮ್ಗೆ ನ್ಯಾಯ ಕೊಡ್ಸಿಲ್ಲ ಸರ್. ಅವ್ರು ನೋಡ್ಕೊಂಡೆ ನಿಂತ್ಕೊಂಡಿದ್ರು. ನಾವು ಅಂಬೇಡ್ಕರ್ ಫೋಟೋ ಕಿತ್ತಾಕ್ತಾ ಇದ್ರು
ಅವರೇ ಸರ್ ಹೇಳಿದ್ದು
ಬೇಕಾದರೆ ವಿಡಿಯೋ ಇದೆ, ನಾವು ಕೊಡ್ತೀವಿ ನಿಮ್ಗೆ, ವಿಡಿಯೋ ಇದೆ, ಯಾವ ರೀತಿ
ಸಾರೇ ಇದು
ಸಾರೇ ಹಾಕ್ರಿ.
ಮಾಡಿ.
ತೆರವುಗೊಳಿಸಿ, ಅಂಬೇಡ್ಕರ್ ಫೋಟೋ ಇಟ್ಬಾರ್ದು, ತೆರವುಗೊಳಿಸಿ ಅಂತ ಅವ್ರು ಹೇಳ್ತಾರೆ. ಪೊಲೀಸ್ ಅವರು ಸರ್ ಹೇಳಿದ್ರು.
ಅಂಬೇಡ್ಕರ್ ಎಲ್ರಿಗೂ ದೇವರು ಸರ್, ಸಂವಿಧಾನ ಕೊಟ್ಟ ದೇವರು.
ನ್ಯಾಯ ಬೇಕು ಅಂತೇಳಿ.
ನಾವು ನ್ಯಾಯ ಕೇಳ್ತೀವಿ
ಎಲ್ರಿಗೂ ಎಲ್ರಿಗೂ ಒಂದೇ ಸಂವಿಧಾನ
ನಮ್ಗೆ ನ್ಯಾಯ ಬೇಕು ಸರ್.
ಕಾನೂನು ಎಲ್ರಿಗೂ ಒಂದೇ ಕಾನೂನು
ಇರೋದು, ಎಲ್ಲರಿಗೂ ಒಂದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರೋದು.
ಅಂತ ಮಾಡಿದ್ದಾರೆ.
ಸೊ ಅದಕ್ಕಾಗಿ ನಾವು ಕೇಳ್ಕೊತಾ ಇದೀವಿ, ನಮಗೆ ನ್ಯಾಯ ಕೊಡಿಸಿ ಅಂತ.
ನಾವು ಅವ್ರ ಫೋಟೋ ಇಟ್ಟು ಅವ್ರ ಫೋಟೋ ಇಟ್ಕೊಂಡು ನಾವು ನ್ಯಾಯ ಹೋರಾಟ ಮಾಡ್ತಾ ಇದ್ದೀವಿ ಸರ್. ನಮ್ಮ ಸ್ವಂತ ಜಮೀನಿಗಾಗಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ತಾತ ಅವರ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಸರ್.
ನಾವು ನ್ಯಾಯಯುತವಾಗಿ ನಾವು ಹೋರಾಟ ಮಾಡ್ತಾ ಇದೀರಿ ಸರ್.
ನಾವೇನು ಹಾಂ ಸರ್,
ಅದಕ್ಕೆ ಮೊದಲು ನಾವಿಲ್ಲಿ ಹೊಲ ಮಾಡ್ತಾ ಇದ್ವಿ ಸರ್, ಹೊಲ ಮಾಡ್ತಾ ಇದ್ವಿ.
ಇಲ್ಲಿ ಹೊಲ ಮಾಡ್ತಾ ಇದೀವಿ, ಫೋಟೋಗಳೆಲ್ಲ ಇದೆ ಸರ್.
ಬೇಕಾದ್ರೆ ಫೋಟೋಸ್ ಇದೆ ನನ್ನ ಹತ್ರ, ತೋರಿಸ್ತೀನಿ.
ಒಂದು ಆರು ತಿಂಗ್ಳಿಗೆ ಮುಂಚೆ ನಾವು ಇಲ್ಲೆಲ್ಲ
ಹೊಲ ಮಾಡ್ತಾ ಇದ್ವಿ. ನಮ್ಮ ತಂದೆಯವರಿಗೆ ನಾವು ಇಲ್ಲಿಲ್ಲ ಸರ್, ಬೆಂಗಳೂರಲ್ಲಿರೋದು. ನೋಡಿ, ಇವರೆಲ್ಲನೂ ಎಲ್ದೂರಲ್ಲಿರೋದು, ಸೀಗಳ್ಳಿನಲ್ಲಿರೋದು.
ನಮ್ಗೆ ಗೊತ್ತಿಲ್ಲ ಸರ್ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ನಮಗೆ ಇಲ್ಲಿ ಏನಾಗ್ತಿದೆ ಗೊತ್ತಿಲ್ಲ. ನಮ್ಮ ತಂದೆಯವ್ರಿಗೆ ಅಷ್ಟು ಹೇಳಿದ್ದಾರೆ ಅವರು, ಇದು ಮಾಡುವಾಗಪ್ಪ ಇದು ನಮ್ಮ ಅಣ್ಣ ತಮ್ಮಂದರು ಬಾ ವಿಭಾಗಗಳಾಗಿಲ್ಲ, ದಯವಿಟ್ಟು ಬರಬೇಡಿ ಅಂತ.
ರಾತ್ರಿಗೆ ರಾತ್ರಿನೇ
ಅವರು ಎಲ್ಲಿದ್ದಾರೆ, ಅವರು ಎಲ್ಲಿದ್ದಾರೆ ನೋಡಿ ಸರ್, ಹೇಳಿದ್ದಾರೆ.
ಇವ್ರಿದ್ದಾರೆ ಸರ್.
ಆದ್ರೂ ಅವರು ಯಾವುದೇ ಒಂದು ರೆಸ್ಪಾನ್ಸೇ ಇಲ್ದಿರ ಒಂಥರ ಕೇವಲವಾಗಿ ನಮ್ಮನ್ನು ಇದು ಮಾಡ್ತಾ ಇದ್ದಾರೆ
ನ್ಯಾಯ ಬೇಕು ಅಷ್ಟೇ.
ಸರ್. ನಾವು ನಂದಿನಿ ನಾರಾಯಣ ಸ್ವಾಮಿ ಜಾಗನ ಕೇಳ್ತಾ ಇಲ್ಲ ಸರ್.
ಸರ್.
ನಮ್
ಅವ್ರಿಗೇನಾದರೂ
ಕೇಳ್ತಾ ಇಲ್ಲ ಸರ್.
ಪಿತ್ರಾರ್ಜಿತ ಆಸ್ತಿನ ನಾವು ಕೇಳ್ತಾ ಇರೋದು. ನಮ್ಗೆ ಯಾರ ಆಸ್ತಿನೂ ಬೇಡ ಸರ್. ನಮ್ಗೆ ನಮ್ದು ಕೊಟ್ರೆ ಸಾಕು.
ನಮ್ಮ ಆತ ನಮ್ಮ ಆಸ್ತಿ ನಾವು ಕೇಳ್ತಾ ಇದ್ದೀವಿ ಸರ್.
ನಮ್ದು ಎಲ್ಲ ಐತೆ ರಾಮಕೃಷ್ಣಪ್ಪ ಆಸ್ತಿನ ತೋರಿಸ್ಬಿಟ್ಟು ಅವ್ರದ್ದು ಏನಿದೆ
ಸರ್, ಅವರೇ ಸರ್ವೆ ಮಾಡಿಸ್ಬಿಟ್ಟು
ಅವ್ರು ಬೇಕಾದ್ರೆ ಅದು ತಗೊಂಡು
ಅವ್ರು ಎತ್ಕೊಂಡು ಹೋಗ್ಲಿ ಸರ್. ನಮ್ಗೆ ನಾವು ಕಾನೂನು ಪ್ರಕಾರನೇ ಹೋರಾಡ್ತಾ ಇದೀರಿ.
ನಾವು
ನಾವು ಅವ್ರ ತರ ಅವ್ರನ್ನ ಇವ್ರನ್ನ ಕರ್ಕೊಬಂದ್ ನಮ್ಮ ರಾಜಕೀಯ ಮಾಡ್ತಾ ಇಲ್ಲ ಸರ್ ನಾವು.
ಹೆಂಗೆ ಕರ್ಕೊಂಬಂದು ನಾವು ಆ ಥರ ಮಾಡ್ತಾರೆ.
ಹೋಗ್ತೀವಿ, ಇಲ್ಲ ಡಿ ಎಸ್ ಪಿ ಸ ಡಿ ಸಿ ಆಫೀಸ್ ಹತ್ರ ಹೋಗಿ ಧರಣಿಗೆ ಹೋಗ್ತೀವಿ. ಇವತ್ತೆಲ್ಲ ಅರ್ಜಿಗಳು ಕೊಡ್ತೀವಿ, ಒಂದು ಮಾಡ್ತೀವಿ. ನ್ಯಾಯ ಸಿಕ್ಕೋ ತನಕ ಹೋರಾಡೋದಂತೂ ಬಿಡಲ್ಲ ಸರ್ ನಾವು.
ಅವ್ರು
ನಾವು ದೌರ್ಜನ್ಯಕ್ಕೆ ಹೋಗ್ತಾ ಇಲ್ಲ. ನಾವು ಬಂದಿರೋದು ನಮ್ಮ ತಾತ ಮುತ್ತಾತನ, ನಮ್ಮ ತಾತನ ಆಸ್ತಿಗೆ, ಪಿತ್ರಾರ್ಜಿತ ಆಸ್ತಿಗೆ. ಅವ್ರಿಗೇನಾದ್ರೂ ಬರ್ಕೊಟ್ಟಿರೋದು ಏನಾದರೂ ಒಂದು ಪ್ರೂಫ್ ಹೊತ್ಕೊಂಡ್ ಬಂದು ನಮ್ಮ ತೋರಿಸಿಲ್ಲ, ಪಾಣಿ ಆಗಲಿ ಮುಟೇಷನ್ ಆಗಲಿ ತೋರಿಸಿ, ಇಲ್ಲ ನಮ್ಮ ಹತ್ರದ ಡಾಕ್ಯುಮೆಂಟ್ಗಳು ಪರಿಶೀಲನೆ ಮಾಡಿ. ಅವ್ರು ಬಂದ್ಬಿಟ್ಟು ನಮ್ಮನ್ನ ಇರೋದ ಕೇಳ್ತಾ ಇದ್ರು, ಅವ್ರ ಹತ್ರ ಇರೋದು ಕೇಳಿಲ್ಲ.
ಕೇಳಿಲ್ಲ.
ಅವ್ರಿಗೇನಾದ್ರೂ ನಮ್ಮ ತಾ ನಮ್ಮ ಅಪ್ಪಂದಿರಾಗಲಿ ನಮ್ಮ ತಾತನಾಗಲಿ ಹಾಕಿರೋ ಒಂದು ರುಜು ಹಾಕ್ಕೊಟ್ಟಿರೋದು ಏನಾದರೂ ಒಂದು ಪ್ರೂಫ್ ಇದ್ದರೆ ಅವ್ರು ಬಂದು ನಮ್ಮ ಹತ್ರ ಕೇಳಿ, ಇದು ನೋಡಪ್ಪ ಹಿಂಗೆ ಬರ್ಕೊಟ್ಟವ್ರು ಹಿಂಗೆ ಆಗೈತೆ ನಮ್ಗೆ ಅಂತ ಹೇಳ್ಬಿಟ್ಟು ತೋರಿಸ್ಲಿ. ಒಂದು ರಿಜಿಸ್ಟರ್ ಆಫೀಸಲ್ಲಾಗಲಿ, ಒಂದು ಎಲ್ಲೇ ಆಗಲಿ, ಒಂದು ಅಗ್ರಿಮೆಂಟ್ ಆಗಲಿ ಸೈನ್ ಹಾಕಿರೋದೇನೋ ಇದ್ದರೆ ಅವ್ರು ಎತ್ಕೊಂಬಂದು ತೋರಿಸಿ, ಥರ ಮಾಡಿದಾರಪ್ಪ ನಿಮ್ಮ ಮೊದಲು ನೀವು ಬರಬೇಡ ಅಂತ ಹೇಳಿದ್ರೆ ನಾವು ನಾವು ಮಾತಾಡೋಕೆ ರೂಲ್ಸ್ ಇರಲ್ಲ. ಏನು ಇಲ್ಲದೆ ಅವ್ರು ಬಂದು ಈ ಥರ ಜಮೀನು ಅಕ್ವರಿ ಮಾಡ್ಕೊತಾ ಇದ್ದಾರೆ, ನಾವೇನು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಡವ್ರು ನಾವು ಕೇಳ್ತಾ ಇದ್ದೀವಿ.
ಅವ್ರ ಆಸ್ತಿಗಂತೂ ಹೋಗಿಲ್ಲ. ನಮ್ಮ ಪಿತ್ರಾರ್ಜಿತ ಸೊತ್ತು, ನಮ್ಮ ಪಿತ್ರಾರ್ಜಿತ ಸೊತ್ತಲ್ಲಿ ಆರನೇ ಏಳನೇ ಒಂದು ಇಸೆ ನಮ್ಮ ಭಾಗ ಎಲ್ಲಿದೆಯೋ ತೋರಿಸ್ಬಿಟ್ಟು ಮತ್ತೆ ಮಿಕ್ಕಿದೆಲ್ಲ ಅವ್ರು ಕಟ್ಕೊಡ್ಲಿ, ನಮ್ಗೆ ಬೇಕಾಗಿಲ್ಲ.
ಅವ್ರದ್ದು ಏನಿದೆ ಅವ್ರು ಎತ್ಕೊಂಡ್ಲಿ ಸರ್.
ನಮ್ಮದು ಫಸ್ಟ್ ಪರಿಶೀಲನೆ ಮಾಡಿ ನಮ್ದು ಎಲ್ಲಿ ಬರುತ್ತೆ ತೋರಿಸು ಅಂತೇಳಿ ಜಾಗ.
ಇದು ಸಹಾಯಕ ಕಮಿಷನರು, ಅಸಿಸ್ಟೆಂಟ್ ಕಮಿಷನರ್ ಅವರು ಮಧ್ಯಂತರ ಆದೇಶವನ್ನು ಹೊರಡಿಸಿದ್ದಾರೆ ಸರ್. ಅದರಲ್ಲಿ ನಿನ್ನೆ ಮಧ್ಯಂತರ ಪ್ರಕರಣವನ್ನು ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನೆಕ್ಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅದುವರೆಗೂ ಇಲ್ಲಿ ಮದ್ ತಡೆ ಆಜ್ಞೆಗೆ ಆದೇಶಿಸಿದ್ದಾರೆ.
ಕಡೆ
ದಯವಿಟ್ಟು ಎಸ್ ಪಿ ಅವರು ಹಾಗೆ ಡಿ ಸಿ ಅವರು ನಮಗೆ ನ್ಯಾಯ ಕೊಡಿಸಬೇಕು,
ಡಿ ಸಿ ಅವ್ರು ಡಿ ಸಿ ಅವರು.
ನ್ಯಾಯ ಕೊಡಿಸ್ಬೇಕು ಅಂತ ನಾವು
ಮಧ್ಯಂತರ ಬಂದು.
ಬಡವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್, ಪ್ಲೀಸ್ ದಯವಿಟ್ಟು.
ಬಡವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಂತ ಇದೀರಿ ಸರ್.